ಸೊ ಗೈಮೆ ಮಾಡಿ ಆಮೇಲೆ ಪ್ಲ್ಯಾನಿಂಗ್ ಮಾಡಿ ಯಾವ ಪ್ರಕಾರ ಅಡಿಕೆ ಸಸಿ ಇಕ್ಬೇಕು ಅಂತ ಪ್ಲ್ಯಾನ್ ಮಾಡ್ತೀವಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿವಸ ಆಯಿತು ವಿಡಿಯೋ ಹಾಕಿ, ಯಾಕಂದರೆ ಕಾರಣಾಂತರಗಳಿಂದ ಅಂದರೆ ಈ ಥರ ತೋಟದ ಕೆಲಸಗಳೆಲ್ಲ ಜಾಸ್ತಿ ಇದೆ, ಹಾಗಾಗಿ ವಿಡಿಯೋ ಬೇರೆ ಬೇರೆ ಥರದ ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಅಂದರೆ ಇದು ಈ ಕೆಲಸನೇ ನಾನು ಡೈಲಿ ಮಾಡೋವಂಥ ಕೆಲಸದ್ದೇ ಒಂದೊಂದು ವ್ಲಾಗ್ನ ಹಾಕೋಣ ಅಂತಿದ್ದೀನಿ. ಸೊ ನಿಮ್ಮ ಸಪೋರ್ಟು ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ನಮ್ಮ ತೋಟದಲ್ಲಿ ನಾನು ಏನೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದೇ ಥರ ಡೈಲಿ ಇನ್ಮೇಲೆ ವಿಡಿಯೋ ಹಾಕ್ತಾ ಇರ್ತೀನಿ. ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೋಡಿ, ಇದು ವಾಟರ್ ಆ್ಯಪಲ್ ಗಿಡ ಅಂತೇಳಿ ಇಲ್ಲಿ ಸುಮಾರು ಕೆಳಗಡೆ ತೋಟದಲ್ಲಿ ಒಂದು ಮೂವತ್ತು ಗಿಡ ಇಲ್ಲಿ ಹಾಕಿದ್ದೀನಿ. ಆಮೇಲೆ ಅಲ್ಲಿ ಮ್ಯಾಗಡೆ ಒಂದು ಇಪ್ಪತ್ತು ಗಿಡ ಹಾಕಿದ್ದೀನಿ. ಸೊ ಟೋಟಲ್ ಒಂದು ಐವತ್ತು ಗಿಡ ಹಾಕಿದ್ದೀನಿ. ನೋಡೋಣ ಯಾವ ರೀತಿ ಕಾಯಿ ಬಿಡುತ್ತೆ ಅಂತ. ಮನೆ ಹತ್ರ ಒಂದು ಹಾಕಿದ್ದೆ, ಸೊ ತ್ರೀ ಇಯರ್ಸ್ ಬ್ಯಾಕ್ ಹಾಕಿದ್ದೆ. ಅದು ಆಲ್ರೆಡಿ ಸುಮಾರು ನಮಗೆ ಎರಡು ವರ್ಷದಿಂದ ಕಾಯಿ ಬಿಡ್ತಾಯಿದೆ, ತುಂಬ ಚೆನ್ನಾಗಿ ಬಿಡ್ತಾಯಿದೆ. ಸೊ ಹಂಗಾಗಿ ಒಂದು ಐವತ್ತು ಗಿಡ ಹಾಕಿದ್ದೀನಿ. ಎಲ್ಲ ಕಡೆ ಖಾಲಿ ಜಾಗ ವೇಸ್ಟ್ ಮಾಡೋ ಬದಲು ಇರಲಿ ಅಂತ ಹಾಕಿದ್ದೀನಿ. ಸೊ ಅದಕ್ಕೆ ನಾನು ನೀರಿಗೆ ಅಂತಂದ್ಬಿಟ್ಟು ಈ ಥರ ಡ್ರಿಪ್ ಪೈಪ್ನ ಆ ತೆಂಗಿನ ಮರಕ್ಕೆ ಕೊಟ್ಟಿರೋ ಕನೆಕ್ಷನಿಂದ ಇದಕ್ಕೊಂದು ಲ ಒಂದು ಲೈನು ಲ್ಯಾಟ್ರಲ್ ಪೈಪ್ ಹೇಳ್ಕೊಂಡಿದ್ದೆ. ಸೊ ಈ ಪೈಪ್ನ ಇವಾಗ ಸುತ್ತಿಕ್ತಾ ಇದ್ದೀನಿ. ಯಾಕೆ ಅಂದರೆ ಇದನ್ನೆಲ್ಲ ಪೂರ್ತಿ ತೋಟನ ಇವತ್ತು ಉಳುಮೆ ಮಾಡಿಸೋಣ ಅಂತಿದ್ದೀನಿ. ಸೊ ಉಳುಮೆ ಮಾಡಿಸೋದ್ರಿಂದ ತೋಟ ಇಂಪ್ರೂವ್ ಆಗುತ್ತೆ, ಇನ್ನೂ ಚೆನ್ನಾಗುತ್ತೆ. ವರ್ಷಕ್ಕೊಂದು ಸತಿ ನಾವು ಉಳುಮೆ ಮಾಡಿಸೇ ಮಾಡಿಸ್ತೀವಿ. ಈಗ ಎಸ್ಪೆಷಲಿ ಈಗ ಗೊಬ್ಬರ ಹಾಕಿದ್ದೀವಲ್ಲ, ಸೊ ನಿನ್ನೆ ಎಲ್ಲ ಗೊಬ್ಬರ ಹಾಕಿದ್ದೀನಿ. ಆ್ಯಂಡ್ ಇನ್ನೂ ಕೂಡ ಇನ್ನೂ ಸ್ವಲ್ಪ ಇನ್ನೂ ಗೊಬ್ಬರ ಹಾಕೋದೆಲ್ಲ ಇನ್ನೂ ಕೆಲಸ ಇದೆ. ಸೊ ಸದ್ಯಕ್ಕೆ ಇವಾಗ ಟ್ರ್ಯಾಕ್ಟ್ರ್ ಬರುತ್ತೆ ಇದನ್ನೆಲ್ಲ ಉಳುಮೆ ಮಾಡೋಕ್ಕೆ. ಸೊ ಅದು ಬರೋ ಅಷ್ಟೊತ್ತಿಗೆ ನಾನು ಈ ಪೈಪ್ಗಳನ್ನೆಲ್ಲ ಸುತ್ತಿ ಸುತ್ತಿ ಎಲ್ಲ ಇಕ್ಕಿದರೆ ಸೊ ಅವಾಗ ಕೆಲಸ ಈಸಿ ಆಗುತ್ತೆ. ಸೊ ಬನ್ನಿ ಒಂದೊಂದಾಗೆ ಕೆಲಸ ಮುಗಿಸೋಣ. ನೋಡಿ, ಈ ರೀತಿಯಾಗಿ ಎಲ್ಲ ಮರಕ್ಕೂ ಒಂದೊಂದು ಸುತ್ಕೊಂಡು ಹೋದರೆ ಒಂದು ಮೂವತ್ತು ಮರ ಇದೆ. ಮೂವತ್ತು ಮರಕ್ಕೂ ಸುತ್ಕೊಂಡು ಹೋದರೆ ಇಲ್ಲಿ ಕೆಳಗಡೆದು ಈಗ ಉಳುಮೆ ಮಾಡೋಕ್ಕೆ ರೆಡಿ ಆಗುತ್ತೆ ಇನ್ನೆಲ್ಲ. ಸೊ ತುಂಬ ಕೆಲಸಗಳಿರುತ್ತೆ ತೋಟ ಅಂದರೆ, ಎಷ್ಟು ಮಾಡಿರೋ ಕೆಲಸಗಳು ಮುಗಿಯೋದೇ ಇಲ್ಲ. ಹಾಗಾಗಿ ಇಷ್ಟು ದಿವಸದಿಂದ ಸ್ವಲ್ಪ ವೀಡಿಯೋ ಹಾಕಿರಲಿಲ್ಲ ಅಷ್ಟೇ. ಸೊ ನಾನು ಆಮೇಲೆ ಯೋಚನೆ ಮಾಡಿದೆ, ಯಾಕೆ ನಾನು ಡೈಲಿ ಮಾಡೋ ಕೆಲಸನೇ ಒಂದೊಂದು ವ್ಲಾಗ್ ಮಾಡಿ ಹಾಕಬಾರ್ದು ಅಂತ. ಸೊ ಅದರಲ್ಲಿ ಇದು ಮೊದಲನೇ ಪ್ರಯತ್ನ. ಆಮೇಲೆ ರೈತರಿಗೆ ತುಂಬ ಯೂಸ್ ಆಗುವಂಥ ಕೆಲವೊಂದು ವಿಡಿಯೋಗಳನ್ನೂ ಕೂಡ ಇನ್ಮೇಲೆ ಹಾಕ್ತೀನಿ. ಇದೇನೋ ಜೇಡ ಸುತ್ಕೊಂತು.
ಕಣ್ಣಿಗೆ ಕಾಣಿಸಲ್ಲ ಈ ಜೇಡದ ಬಲೆ, ಆರು ಸುತ್ಕೊಂಡ್ಬಿಟ್ರೆ ಒಂಥರ ಇರಿಟೇಷನ್ ಆಗುತ್ತೆ. ಫ್ರೆಂಡ್ಸ್, ಎಲ್ಲ ಗರಿ ಎಲ್ಲ ಎತ್ತಿ ಒಂದು ಕಡೆ ಸೈಡಿಗೆ ಹಾಕಿದೆ. ಸೊ ಈಗ ಈ ಥರ ಕಾಯಿಗಳು ನಮ್ಮ ತೋಟದಲ್ಲಿ ಬಿದ್ದಿದ್ದಾವೆ ತುಂಬ. ಸೊ ಇವನ್ನ ಎತ್ತಾಕಿ ಒಂದು ಚೀಲದಲ್ಲಿ ಹಾಕ್ಕೊಂಡು ಒಂದು ಕಡೆಗೆ ಹಾಕೊಂಡ್ರೆ ಟ್ರ್ಯಾಕ್ಟ್ರ್ ಉಳುಮೆ ಮಾಡೋಕ್ಕೆ ಬರುತ್ತಲ್ಲ, ಸೊ ಆ ಉಳುಮೆ ಮಾಡೋ ಟ್ರ್ಯಾಕ್ಟ್ರಲ್ಲಿ ಇವು ಡ್ಯಾಮೇಜ್ ಏನಾಗಲ್ಲ. ಇಲ್ಲಾಂದರೆ ಎಲ್ಲ ಒಡೆದೋಗಿ ಆಮೇಲೆ ನಮ್ಗೆ ಲಾಸ್ ಆಗುತ್ತೆ. ಸೊ ಹಂಗಾಗಿ ಎಲ್ಲ ಎತ್ತಾಕ್ತಾಯಿದ್ದೀನಿ. ನೋಡಿ, ಇಲ್ಲೆರಡು ಕಾಯಿ ಬಿದ್ದಾವೆ. ಈ ಥರ ಹಿಂಗೆ ಕಾಯಿಗಳೆಲ್ಲ ಒಂದು ಮರಕ್ಕೆ ಒಂದು ಎರಡರಿಂದ ಮೂರು ಕಾಯಿಗಳು ಬಿದ್ದಿರ್ತವೆ, ಕೆಲವು ಕಡೆ ಇನ್ನೂ ಜಾಸ್ತಿ ಬಿದ್ದಿರ್ತವೆ. ಸೊ ಎತ್ಕೊಂಡು ಎತ್ಕೊಂಡು ಒಂದು ಕಡೆ ಸೇಫ್ ಆಗಿರೋ ಜಾಗದಲ್ಲಿ ಇವನ್ನ ಹಾಕಿದರೆ ಮುಗ್ದೋಯ್ತು. ಇದಾದಮೇಲೆ ನೆಕ್ಸ್ಟು ಗೊಬ್ಬರ ಹಾಕೋದಿದೆ. ಸೊ ಈ ಥರದ್ದೆಲ್ಲ ಕೆಲಸಗಳು ಈ ಥರ ಸುಮಾರು ಇರ್ತವೆ ಡೈಲಿ. ನೋಡೋಣ ಒಂದೊಂದಾಗಿ ನಿಮ್ ನಿಮಗೆ ಇನ್ಮೇಲೆ ಎಲ್ಲ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಉಫ್. ನೋಡಿ ಸ್ನೇಹಿತರೆ, ಈಗ ಕಾಯೆಲ್ಲ ಆಯ್ದಾಕಿದ್ದಾಯಿತು ಒಂದು ಕಡೆಗೆ. ಇನ್ನೇನಿದ್ರು ನೆಕ್ಸ್ಟು ಗೊಬ್ಬರ ಹಾಕೋದೈತೆ. ಸೊ ಗೊಬ್ಬರ ಚೀಲ ಮೂಟೆ ಮನೆ ಹತ್ರ ಇದ್ದಾವೆ, ಸೊ ತಗೊಂಬಂದು ಕಲಸಿ ಹಾಕ್ತೀನಿ. ಇನ್ನೂ ಒಂದು ಮೂಟೆ ತರೋದೈತೆ, ಅದನ್ನ ತಗೊಂಬಂದ್ಮೇಲೆ ಕಲಿಸ್ತೀನಿ. ಸ್ನೇಹಿತರೆ, ಗೊಬ್ಬರ ಮೂಟೆಗಳನ್ನ ತಂದಿದ್ದೀನಿ. ಇನ್ನೇನು ಕಲ್ಸೋದೊಂದು ಕೆಲಸ ಇದೆ. ಕಲಿಸ್ಬಿಟ್ಟು ತುಂಬಿಕೊಂಡು ತಗೊಂಡು ಬಕೆಟಲ್ಲಿ ತುಂಬಿಕೊಂಡು ತಗೊಂಡೋಗಿ ಎಲ್ಲದಕ್ಕೂ ಎರಡು ಕೆ ಜಿ ಹಾಕುವಂಥ ಕೆಲಸ ಇದೆ. ನೋಡಿ, ನಾನು ತೆಂಗಿನ ಗಿಡಕ್ಕೆ ಎರಡು ಮೂಟೆ ಡಿ ಎ ಪಿ ಮತ್ತು ಒಂದು ಮೂಟೆ ಪೊಟ್ಯಾಶ್, ಸೊ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಮುಂಗಾರು ಮಳೆಯ ಸ್ಟಾರ್ಟಿಂಗಲ್ಲಿ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಯಾವ್ದಾರು ಒಂದು ಕೊಡ್ತೀವಿ. ಸೊ ಅದು ಬಿಟ್ಟರೆ ಇನ್ನು ನೆಕ್ಸ್ಟು ಡಿಸೆಂಬರು ನವೆಂಬರು ಆ ತಿಂಗಳಲ್ಲಿ ಇದು ಗೌರ್ಮೆಂಟ್ ಗೊಬ್ಬರ ಅಂತಾರೆ ಇದನ್ನು ಈ ಕಡೆ ಲೋಕಲ್ ಭಾಷೆಯಲ್ಲಿ, ಗೊಬ್ಬರನ ಕೊಡ್ತೀವಿ. ನೋಡಿ, ಸ್ಟಿಚಿಂಗ್ ಯಾವ ಥರ ಹಾಕಿರ್ತಾರೋ ಗೊತ್ತಿಲ್ಲ, ಅದರಲ್ಲಿ ಸರಳವಾಗಿ ಬಿಚ್ಚೋಕ್ಕೆ ಬರಲ್ಲ. ಏನೋ ಅದೃಷ್ಟ ನೋಡಿ ಬಂತು ಒಂದೇ ಸತಿಗೆ. ಕೆಲವು ಸತಿ ಒಂದೇ ಸತಿ ಬಂದ್ಬಿಡುತ್ತೆ, ಕೆಲವು ಸತಿ ಸತಾಯಿಸುತ್ತೆ. ಬರ್ತಾ ಇಲ್ಲ ಇದು. ಈ ಕಡೆಯಿಂದ ಕುಯ್ಯೋಣ. ಮೋಸ್ಟ್ಲಿ ಅದು ಒಂದು ಕಡೆಯಿಂದ ಮಾತ್ರ ಬರುತ್ತೆ ಅನಿಸುತ್ತೆ, ಎರಡು ಕಡೆಯಿಂದನೂ ಬರಲ್ಲ. ಕರೆಕ್ಟ್. ಇದು ಒಂದು ಟ್ರಿಕ್ಸು ಗೊತ್ತಾದರೆ ಈಸಿಯಾಗಿ ಟೆನ್ಷನ್ ಇಲ್ದಂಗೆ ಕುಯ್ಕೊಬೋದು ಇದನ್ನು. ಸಿಮೆಂಟ್ ಮೂಟೆಗಳಿಗೆ ಅವಕ್ಕೆಲ್ಲ ಇದೇ ಥರ ಸ್ಟಿಚಿಂಗ್ಗಳು ಹಾಕಿರ್ತಾರೆ. ಒಂದು ಸೊ ಒಂದು ಮೂಟೆ ಡಿ ಎ ಪಿ ಹಾಕಿದ್ದೀನಿ. ಈಗ ಒಂದು ಮೂಟೆ ಪೊಟ್ಯಾಶ್ ಹಾಕ್ತಾಯಿದ್ದೀನಿ. ಸೊ ಮತ್ತೆ ಒಂದು ಮೂಟೆ ಡಿ ಎ ಪಿ ಹಾಕ್ತಾಯಿದ್ದೀನಿ. ಒನ್ ಇಷ್ಟು ಟೂ ರೇಷೋದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಮಿಕ್ಸಿಂಗ್ ಆಯ್ತು ಈಗ. ಸೊ ಇದನ್ನ ಅಲ್ಲಿ ದೂರದಲ್ಲಿರೋಂಥ ಮರಗಳ ಹತ್ರ ತಗೊಂಡು ಹೋಗ್ಬೇಕು ಅಂದರೆ ಒಂದೆರಡು ಚೀಲಕ್ಕೆ ತುಂಬ್ಕೊತೀನಿ. ದೂರ ಆಗುತ್ತೆ, ಅಲ್ಲಿಂದ ಇಲ್ಲಿಗೆ ಪದೇ ಪದೇ ಓಡಾಡೋಕ್ಕಾಗಲ್ಲ. ಸೊ ಚೀಲದಲ್ಲಿ ತುಂಬಿಕ್ಕಿದ್ದೀನಿ. ಸೊ ಮಿಕ್ಕಿರೋದನ್ನು ಬಕೆಟಿಗೆ ತುಂಬಿಕೊಂಡು ಇಲ್ಲಿ ಹತ್ರದಲ್ಲಿರೋಂಥ ಮರಗಳಿಗೆ ಹಾಕಬೇಕು ಸ್ನೇಹಿತರೆ. ನೋಡಿ, ಇದು ತೆಂಗಿನಕಾಯಿದು ಚಿಪ್ಪು. ಸೊ ಇದರಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಗೊಬ್ಬರ ಬರುತ್ತೆ. ಸೊ ಈ ಥರದ್ದು ನಾಲ್ಕು ಚಿಪ್ಪಷ್ಟು ಅಂದರೆ ಅರ್ಧ ಕೆ ಜಿ ಇಂಟು ನಾಲ್ಕು ಅಂದರೆ ಎರಡು ಕೆ ಜಿಯಷ್ಟು ಬರುತ್ತೆ ಸುಮಾರು. ಸೊ ಇಷ್ಟು ಗೊಬ್ಬರನ ಒಂದು ಮರಕ್ಕೆ ಇವತ್ತು ನಾನು ಹಾಕ್ತಾಯಿದ್ದೀನಿ. ಪ್ರತಿ ವರ್ಷವೂ ಹಾಕ್ತಾಯಿದ್ದೀನಿ, ಬಟ್ ಈ ವರ್ಷ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ತೆಂಗಿನ ಮರದಿಂದ ಸುಮಾರು ಒಂದು ನಾಲ್ಕು ಅಡಿ ದೂರದಲ್ಲಿ ಈ ಥರ ಒಂದು ಕಡೆನೇ ಹಾಕಬೇಕು. ಯಾಕೆ ಅಂತಂದರೆ ಈಗ ನಮ್ಮದು ಟ್ರ್ಯಾಕ್ಟ್ರ್ ಬರುತ್ತಲ್ಲ, ಸೊ ಟ್ರ್ಯಾಕ್ಟ್ರ್ ಬಂದಾಗ ಅದು ಉಳುಮೆ ಮಾಡುವಾಗ ಸೊ ನಾವು ಮುಂಚೆನೇ ತೆಳ್ಳಗೆ ಹಾಕ್ಬಿಟ್ರೆ ಅದು ಇನ್ನಿಷ್ಟು ತೆಳ್ಳಗಾಗೋಗ್ಬಿಡುತ್ತೆ ಉಳುಮೆ ಮಾಡಿದಾದಮೇಲೆ. ಸೊ ಇವಾಗ ನಾವು ಒಂದೇ ಕಡೆ ಹಾಕಿದರೆ ಸೊ ಆವಾಗ ಏನಾಗುತ್ತೆ, ಉಳುಮೆ ಮಾಡಾದಮೇಲೆ ಆವಾಗ ಅದಾಗದೇ ಒಳಗಡೆ ಭೂಮಿ ಒಳಗಡೆ ತಾನಾಗೆ ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ಒಂದೇ ಕಡೆ ಹಾಕೋದು. ಕೆಲಸ ಮಾಡಿ ಸಾಕಾಗಿ ಇವಾಗ ಒಂದು ಎಳ್ನೀರು ಕುಡಿತಾ ಇದ್ದೀನಿ ನಮ್ಮ ತೋಟದ್ದೇ. ನಂಗೆ ಎಳ್ನೀರು ಕೊಚ್ಚಿ ಅಷ್ಟು ಅಭ್ಯಾಸ ಇಲ್ಲ, ಏನೋ ತಕ್ಕ ಮಟ್ಟಿಗೆ ಕೊಚ್ತೀವಿ. ಪರವಾಗಿಲ್ಲ, ನೀರು ಚೆನ್ನಾಗವೆ. ಕೆಲಸ ಮಾಡಿ ನೋಡಿ ಸುಸ್ತಾದಾಗ ಈ ರೀತಿ ಫ್ರೆಶ್ ಎಳ್ನೀರು ಕುಡಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಬಿಸಿಲು ಬೇರೆ ಜಾಸ್ತಿ ಐತಿ ಇವತ್ತು ಯಾಕೋ. ಬೆಳಗ್ಗೆ ಅಷ್ಟು ಇರಲಿಲ್ಲ, ಈಗಾಗಲೇ ಮಧ್ಯಾಹ್ನ ಆಗ್ತಾ ಆಗ್ತಾ ಬಿಸಿಲು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾಯಿದೆ. ಸೊ ನಮ್ಮ ಟ್ರ್ಯಾಕ್ಟ್ರು ಉಳುಮೆ ಮಾಡೋರು ಇನ್ನೂ ಬಂದಿಲ್ಲ. ಸೊ ನಾನೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಏನೇನೋ ಅವ್ರು ಬಂದರೆ ಉಳುಮೆ ಮಾಡೋದೊಂದು ಕೆಲಸ ಅಷ್ಟೇ ಬಾಕಿ ಇದೆ. ಯಾರ್ಯಾರು ಫ್ರೆಶ್ ಎಳ್ನೀರು ಕುಡಿಬೇಕು ತೋಟಕ್ಕೆ ಹೋಗಿ ಅಂತಂದರೆ ಸೊ ನಮ್ಮ ತೋಟಕ್ಕೆ ಬರ್ಬೋದು ನೀವು. ಇದು ನಮ್ಮ ಸಬ್ಸ್ಕ್ರೈಬರ್ಗಷ್ಟೇ ಇದೊಂದು ಆಫರು.
ನೋಡಿ ಬೊಂಬಳಿ ಏನು ಸಖತ್ತಾಗಿದೆ, ಕಾಣಿಸ್ತಿದೆಯಾ? ಹ್ಞೂ ಸ್ನೇಹಿತರೆ, ಉಳುಮೆ ಮಾಡೋಕ್ಕಂತ ಹೇಳಿದ್ವಿ. ಸೊ ಬಂದಿದ್ದಾರೆ, ಉಳುಮೆ ಮಾಡ್ತಾ ಇದ್ದಾರೆ. ಇಲ್ಲಿ ಇಕ್ಕಿರುವಂಥ ತೆಂಗಿನ ಮರಗಳೆಲ್ಲ ಸುಮಾರು ಒಂದು ಏಳು ವರ್ಷ ಆಗಿದೆ ಅಷ್ಟೇ. ಈಗ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡ್ಬೋದು ನೀವು ಇಲ್ಲಿ ನೋಡಿ, ಈ ಥರ ಬಿಡ್ತಾ ಇದೆ. ಇನ್ನೂ ಕೆಲವೊಂದ್ರಲ್ಲಿ ಬಿಟ್ಟಿಲ್ಲ, ಕೆಲವೊಂದರಲ್ಲಿ ಆಲ್ರೆಡಿ ಬಿಟ್ಟಿದೆ. ಸೊ ಏಳನೇ ವರ್ಷದಿಂದ ಸ್ಟಾರ್ಟ್ ಆಗಿದೆ ನಮ್ಮ ತೋಟದಲ್ಲಿ. ನೋಡಿ, ಇಲ್ಲೊಂದು ಮರದಲ್ಲಿ ಬಿಟ್ಟಿದೆ. ಎಲ್ಲ ಒಟ್ಟಿಗೆ ಇಟ್ಟಿರೋದೇ ಇವು. ಬಟ್ ಕೆಲವೊಂದು ಮರದಲ್ಲಿ ನೋಡಿ, ಈ ಮರದಲ್ಲಿ ಇನ್ನೂ ಯಾಕೋ ಬೆಳೆದಿಲ್ಲ ಇನ್ನೂ. ಸೊ ಈ ಥರ ಕೆಲವೊಂದು ಮರದಲ್ಲಿ ಆಲ್ರೆಡಿ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಈ ಮರದಲ್ಲೂ ಬಿಟ್ಟಿದೆ, ನೋಡಿ ಅಲ್ಲೊಂದು ಮರದಲ್ಲಿ ಅಲ್ಲೂ ಬಿಟ್ಟಿದೆ, ನೋಡಿ ಅಲ್ಲೊಂದು ಮರದಲ್ಲಿ ಅಲ್ಲೂ ಬಿಟ್ಟಿದೆ. ಸೊ ಆಲ್ಮೋಸ್ಟ್ ಎಲ್ಲದರಲ್ಲೂ ಬಿಡ್ತಾ ಇದೆ. ಇನ್ನೊಂದು ಎರಡು ವರ್ಷ ಕಳ್ಕೊಂಡ್ರೆ ಎಲ್ಲ ಮರದಲ್ಲೂ ಬಿಟ್ಟಿರುತ್ತೆ. ನೋಡಿ, ನಮ್ಮ ತೋಟದಿಂದ ಇಲ್ಲೊಬ್ರು ಸ್ಪೆಷಲ್ ಗೆಸ್ಟ್ ಕಾಣಿಸ್ತಾ ಇದ್ದಾರೆ ನೋಡಿ. ನೋಡಿ, ಅವ್ರು ತುಂಬಾ ದೂರದಲ್ಲಿದ್ದಾರೆ, ಅಷ್ಟು ಕ್ಲಿಯರ್ ಆಗಿ ಕಾಣಿಸಲ್ಲ, ಆದ್ರೂ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಸೊ ಇನ್ನೊಂದು ಒನ್ ಅವರಲ್ಲೆಲ್ಲ ಮುಗ್ದೋಗುತ್ತೆ ಉಳುಮೆ ಮಾಡೋದು. ಸೊ ಅಲ್ಲಿಗೆ ಇವತ್ತಿನ ವ್ಲಾಗು ಎಂಡ್ ಆಗೋಗುತ್ತೆ. ಸೊ ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.